ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ಪಿತೃಪಕ್ಷ ಹಬ್ಬ ಆಗಿದ್ದರಿಂದ ನಮ್ಮ ಅತ್ತೆಯವರ ಅತ್ತೆ ಮಾವಂಗೆ ಎಡೆ ಇಡ್ತೀವಿ, ಅಂದರೆ ನಮ್ಮ ಮನೆಯವರ ಅಜ್ಜಿ ತಾತಂಗೆ. ಆದ್ದರಿಂದ ಬೆಳಗ್ಗೆನೇ ಬೇಗ ಎದ್ದೆ ನೋಡಿ, 8 ಗಂಟೆಗೆ ಎಷ್ಟು ಬಿಸಿಲಿದೆ. ಬಾಗಿಲೆಲ್ಲ ನೀಟಾಗಿ ತೊಳೆದು ಹೊಸ್ಲೆಲ್ಲ ತೊಳೆದು ಇನ್ನು ಪೂಜೆ ಮಾಡಿ ಮುಗಿಸ್ಕೊಂಬಿಟ್ರೆ ನಾವಿನ್ನು ಮತ್ತೆ ಬಾಗಿಲು ತೆಗಿಯಲ್ಲ, ಎಡೆ ಇಡಬೇಕಲ್ಲ ಅಂತ. ಅದರಿಂದ ಬಾಗಿಲೆಲ್ಲ ತೊಳೆದಾಯ್ತು. ಮತ್ತು ಗಿಡ ಕೂಡ ನಾನು ಏನನ್ನೂ ನೀಟಾಗಿ ರೆಡಿನೇ ಮಾಡ್ಕೊಂಡಿರಲಿಲ್ಲ, ತುಂಬ ದಿನದಿಂದ ಬಿಟ್ಬಿಟ್ಟಿದ್ದೆ. ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಬಾಗಿಲು ತೊಳೆದು ದೀಪ ಕೂಡ ಅಂಟಿಸಿದ್ದಾಯಿತು. ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಅದಾದಮೇಲೆ ಒಡೆಗೂ ಕೂಡ ನೆನೆಸಿಡೋಣ ಅಂತ ನಾನಿಲ್ಲಿ 3 ಪಾವು ತಣ್ಣಿಕಾಳು ತೊಗೊಂಡಿದ್ದೀನಿ. ಸ್ವಲ್ಪ ಶೀತ, ಬಟ್ ಹಾಗಾದರೂ ಇರಲಿ ಅಂತ ಇನ್ನು ಮಾಡಲೇಬೇಕಲ್ಲ. ಹಾಗೂ ಅತ್ತೆ ಕಡಲೆಕಾಳು ನೆನೆಯಾಕು ಅಂತ ಅಂದರು, ಕಡಲೆಬೇಳೆ. ನಾನಿಲ್ಲ ತಣ್ಣಿಕಾಳೇ ನೆನೆಯೋಕ್ಕಿಡ್ತೀನಿ ಅಂದ್ಬಿಟ್ಟು ಅದನ್ನೇ ನೆನೆಸಿಟ್ಟೆ. ಇಲ್ಲಿ ನಾನು 5 ಮಾಡಿಕೊಡ್ಬೇಕು. ಫಸ್ಟು ವಡೆಗೆ ನೆನೆಸಿಡ್ತಾಯಿದ್ದೀನಿ. ಅದಾದಮೇಲೆ ಪಾಯಸ ಮಾಡ್ಕೊಂಬಿಡ್ತೀನಿ. ಫಸ್ಟು ವಡೆ ನೆನೆಸಿಟ್ಟಾದಮೇಲೆ ಪಾಯಸ, ನಾನು ಯಾವಾಗಲೂ ಫಸ್ಟ್ ಪಾಯಸನೇ ಮಾಡೋದು. ಹೆಸ್ರು ಕಾಳನ್ನ ಕೆಂಪಗೆ ಹುರ್ಕೊತಾ ಇದ್ದೀನಿ. ಇಲ್ಲಿ ನಾನು 1.5 ಕಪ್ ಹೆಸ್ರು ಕಾಳು ತೊಗೊಂಡಿದ್ದೀನಿ. 1.5 ಕಪ್ ಹೆಸ್ರು ಕಾಳಿಗೆ ನಾವು 2 ಅಚ್ಚು ಬೆಲ್ಲ ಅಥವಾ 2.5 ಅಚ್ಚು ಬೆಲ್ಲ ತೊಗೊಬೇಕು, ಚೆನ್ನಾಗಿರುತ್ತೆ. ನಾವು ಯಾವ ಕ್ವಾಂಟಿಟಿ ಮೇಲೆ ಮಾಡ್ತೀವಿ ಅದರಿಂದ ಒಂದು ಅರ್ಧ ಅಳತೆ ಜಾಸ್ತಿನೇ ತೊಗೊಬೇಕು. ಇವಾಗ ಹೆಸ್ರು ಬೇಳೆ ಅದು ಉಲ್ಸುತ್ತೆ ಹೆಸ್ರು ಕಾಳು, ಅದರಿಂದ ನಾವು ಆ ಕ್ವಾಂಟಿಟಿಲಿ ತೊಗೊಬೇಕು. ನಾನು ಇನ್ನೂ ಒಂದು ಹೇಳ್ತೀನಿ, ಸಿಲ್ವರ್ ಪಾತ್ರೆನ ಬಳಸಬಾರ್ದು, ಅದು ಹಾಗೆ ಹೀಗೆ ಅಂತ ನಾವು ಅಂದ್ಕೊಂಬಿಡ್ತೀವಿ. ನಮ್ಮ ಅತ್ತೆಗೆ ನಾನು ಹಂಗೆ ಹೇಳಿದ್ದಕ್ಕೆ ಎಲ್ಲ ಪಾತ್ರೆಗಳು ತುಂಬ ಹೊಸದು ಹೊಸ ರೀತಿಯೇ ಇದೆ, ಇನ್ನೂ ಅಟ್ಲು ಮೇಲೆ ಎಷ್ಟೊಂದು ಪಾತ್ರೆಗಳಿದೆ, ತುಂಬ ಹೊಸ ಪಾತ್ರೆಗಳು. ನಿಜವಾಗ್ಲೂ ಇದನ್ನೆಲ್ಲ ಹೆಂಗಪ್ಪ ಕೊಡಲಿ, ನನಗಂತೂ ಇಷ್ಟ ಆಗಲ್ಲ, ಅಷ್ಟು ಬೇಜಾರಾಗುತ್ತೆ, ಇದನ್ನೆಲ್ಲ ಕೊಡೋಕ್ಕೂ ಮನಸ್ಸಾಗಲ್ಲ. ಇನ್ನು ನಾನ್ ಸ್ಟಿಕ್ ಎಲ್ಲ ಈಗ ಬಂದಿರೋದಮ್ಮ, ನಮಗೇನು ಅಷ್ಟು ಗೊತ್ತಾಗಲ್ಲ, ಅದನ್ನೆಲ್ಲ ಬಳಸಬಾರ್ದು ಸರಿ. ಆದರೆ ನಮ್ಮ ತಾತನ ಕಾಲದಿಂದನೂ ನಾವು ಬಳಸ್ಕೊಂಬರ್ತಾಯಿದ್ದೀವಿ ಸಿಲ್ವರ್ ಪಾತ್ರೆಯಲ್ಲಿ, ಇಂಡಿಯಾ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ. ನಮ್ಗೆ ಯಾವ ಪ್ರಾಬ್ಲಮ್ಮೂ ಆಗಿಲ್ಲ. ಅವರೆಲ್ಲ ಎಷ್ಟು ನಾಜೂಕಾಗಿರ್ತಿದ್ರು, ಎಷ್ಟು ಆರೋಗ್ಯವಾಗಿರ್ತಿದ್ರು ಅಂತ ಅದು ಊಹಿಸ್ಕೊಳ್ಳೋಕ್ಕೆ ಆಗಲ್ಲ. 100 ವರ್ಷ 90 ವರ್ಷ ಬದುಕ್ತಿದ್ರು. ಏನು ನಿಮ್ಗೆ ಅನ್ನಿಸ್ದಂಗೆ ನೀವು ಇವತ್ತಿನ ದಿನ ಮಾಡ್ರನ್ನಾಗಿ ನೋಡ್ತೀರಾ, ಏನು ನಿಮ್ಗೆ ಅನ್ನಿಸ್ದಂಗೆ ಮಾಡ್ಕೊ ಅಂತ ನನಗೆ ಹೇಳ್ತಾಯಿದ್ರು. ನಾನು ಅದಕ್ಕೆ ನಾನು ಯೂಸ್ ಮಾಡೋವರೆಗೂ ಮಾಡ್ತೀನಿ ಅತ್ತೆ, ಆಮೇಲೆ ನೋಡ್ತೀನಿ ಬಿಡಿ ಅಂತಲೂ ಅಂದೆ. ಅದಾದಮೇಲೆ ಇನ್ನು ನಾನು ಗೊಜ್ಜಿಗೆ ಎಲ್ಲನೂ ರೆಡಿ ಮಾಡ್ಕೋತಾಯಿದ್ದೆ. ನಾನು ನಿಮಗೆ ತೋರಿಸ್ತಾನೆ ಇರ್ತೀನಿ. ಇವತ್ತು ನನಗೆ ಅಷ್ಟು ಕಂಪ್ಲೀಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬೇಳೆ ಸಾರು ಮಾಡಿದ್ದೆ, ಕ್ಯಾಪ್ಸಿಕಮ್ ಬೇಳೆ ಸಾರು, ಮತ್ತು ಎಲ್ಲ ಥರ ತರಕಾರಿ ಹಾಕಿ ಗೊಜ್ಜು ಮಾಡಿದ್ದೆ. ಅದಕ್ಕೆ ಅವರೆಕಾಳು ಒಂದು ಸ್ಪೆಷಲ್ ಅಷ್ಟೇ. ಅವರೆಕಾಳು ನಾನಂತೂ ಬಾತು ಮತ್ತು ಗೊಜ್ಜು ಮಾಡಿದಾಗ ಈ ಅವರೆಕಾಳು ಹಸಿ ಬಟಾಣಿ ಅಂತೂ ಹುಡುಕಿ ತರಿಸ್ತೀನಿ, ನಿನಗೆ ಎಲ್ಲ ಟೈಮು ಸೀಸನ್ ಇರುತ್ತಾ ಅಂತ ನಮ್ಮ ಹಸ್ಬೆಂಡ್ ತುಂಬಾ ಬೈತಾ ಇರ್ತಾರೆ.
ನಾನಿಲ್ಲ, ನನಗೆ ಬೇಕೇ ಬೇಕು ಅಂತ ಹುಡುಕಿ ತರಿಸ್ತೀನಿ. ಇನ್ನು ಬಾತ್ಗೂ ಕೂಡ ಎಲ್ಲನೂ ರೆಡಿ ಮಾಡಿಕೊಂಡು ಅದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ನಾನು ನಿಮಗೆ ಪ್ರತಿಯೊಂದು ಡೈಲಿ ಏನು ಮಾಡ್ತೀನಿ ಅದೆಲ್ಲ ರೆಸಿಪಿನೂ ತೋರಿಸ್ತಾ ಇರ್ತೀನಿ. ಅದರಿಂದ ನಾನೇನು ಇವತ್ತು ನಿಮಗೆ ಇದಾಗ್ತೆ ಅದಾಗ್ತೆ ಅಂತ ಏನು ಹೇಳ್ತಾ ಇಲ್ಲ. ಇದು ನಿನ್ನೆ ತಾನೇ ನಾವು ಬೆಣ್ಣೆ ಕರಗಿಸಿ ತುಪ್ಪ ಕಾಯಿಸಿದ್ದು. ಆ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಕೊಂಡೆ ಪಾಯಸಕ್ಕೆ. ಪಾಯಸ ಅಂತೂ ತುಂಬ ಚೆನ್ನಾಗಾಗಿತ್ತು, ಸ್ವಲ್ಪ ತೆಳು ಆಗಿಬಿಟ್ಟಿತ್ತು, ಬಟ್ ಚೆನ್ನಾಗಾಗಿತ್ತು, ಟೇಸ್ಟ್ ತುಂಬ ಚೆನ್ನಾಗಿತ್ತು. ಹಂಗೆ ಆ ರೀತಿ ಹೇಳ್ತಿದ್ರು. ಅದರಿಂದ ನಾನು ಬಳಸೋವರೆಗೂ ಬಳಸ್ತೀನಿ ಬಿಡಿ ಅತ್ತೆ ಅಂತ ಕೂಡ ಹೇಳಿದೆ. ನಾನು ಆ್ಯಕ್ಚುಲಿ daily vlog ಮಾಡೋಕ್ಕೆ ಆಗಿರಲಿಲ್ಲ. ನನಗೆ ಸ್ಕ್ಯಾನಿಂಗ್ ರಿಪೋರ್ಟು ನಾನು ವಿಡಿಯೋ ಮಾಡಾಕಿದ್ದೆ. ಅದರಲ್ಲಿ ನನಗೆ ತುಂಬ ಕಮೆಂಟ್ಸ್ ಬಂದಿದೆ, ನಿಮಗೆ ಯಾವ ಕನಸು ಬೀಳ್ತಿತ್ತು ಅಕ್ಕ, ನಿಮಗೆ ಯಾವ ರೀತಿ ಇರ್ತಿತ್ತು ಅಕ್ಕ ಅಂತ. ನಾನು ಕಂಪ್ಲೀಟಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ, ಕಂಪ್ಲೀಟ್ ವೀಡಿಯೋ ಮಾಡಿ ತಿಳಿಸ್ತೀನಿ ನನಗೆ ಯಾವ ರೀತಿ ಕನಸು ಬೀಳ್ತಿತ್ತು, ನನಗೆ ಯಾವ ರೀತಿ ಸಿಮ್ಟಮ್ಸ್ ಇರ್ತಿತ್ತು ಅಂತ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ thanks. ಹೀಗೆ ನನ್ನ ವೀಡಿಯೋಸ್ ನೋಡಿ, ಖಂಡಿತವಾಗ್ಲೂ ತುಂಬ ಯೂಸ್ಫುಲ್ ಆಗೋ ಅಂಥದ್ದು ಮೆಸೇಜ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಇಲ್ಲಿ ಬಾತ್ಗೂ ಕೂಡ ಎಲ್ಲನೂ ರೆಡಿ ಆಯಿತು. ನಮ್ಮ ಮನೆಯಲ್ಲಿ ನಾವು ಉಪವಾಸ ಮತ್ತು ಮಾರ್ಲಮಿ ಅಂದರೆ ಪಕ್ಷಕ್ಕೆ ಎಡೆ ಇಡ್ತಾರೆ ಇಲ್ಲಿ ನಮ್ಮ ಗಂಡನ ಮನೆಯಲ್ಲಿ. ಇನ್ನು ನಮ್ಮ ತಾಯಿ ಮನೆಯಲ್ಲಿ ಅವರು ಪಕ್ಷಕ್ಕೆ ಎಡೆ ಇಡ್ತಾರೆ. ನಾನು ಇಲ್ಲಿ ಮಾಡೋದ್ರಿಂದ ನಾನು ಅಲ್ಲಿ ಮಾಡೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಅದರಿಂದ ನಾನು ಇಲ್ಲೇ ಇರ್ತೀನಿ. ವಡೆಗೂ ಕೂಡ ನಾನು ಒಣಮೆಣ್ಸಿನ್ಕಾಯಿನ ನೆನೆಸಿಟ್ಕೊತೀನಿ, ಅದು ಬೇಗ ಗ್ರೈಂಡ್ ಆಗುತ್ತೆ ಅಂತ ಬಿಸಿನೀರಲ್ಲಿ ನೆನೆಸಿಟ್ಕೊತೀನಿ. ಅದು ಇಲ್ಲಿ ಬೇಳೆ ಸಾರು ಕೂಡ ರೆಡಿ ಆಯಿತು. ತುಂಬ ಘಮ ಘಮ ಅಂತ ತುಂಬ ಚೆನ್ನಾಗಿತ್ತು ಪರಿಮಳ ಅಂತೂ. ಇನ್ನು ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅದನ್ನು ಮಾಡ್ಕೊತಿದ್ದೆ. ಎಲ್ಲ ಥರ ತರಕಾರಿ ಹಾಕಿ ಮಾಡ್ಕೊತಿದ್ದೆ. ನನಗೆ ತರಕಾರಿ ಅಂತೂ ತುಂಬ ಇರಬೇಕು. ನೀವೀಗ ನೋಡ್ತಾ ಇರ್ಬೋದು, ಗೊಜ್ಜಿಗೆ ನಾನು ಅಷ್ಟು ತರಕಾರಿ ಹಾಕಿದ್ದೀನಿ, ಮತ್ತು ಬಾತ್ಗೂ ಕೂಡ ಹಾಕ್ತೀನಿ. ನನಗೆ ಏನಕ್ಕೆ ಅಂದರೆ ಮಕ್ಕಳು ತಿನ್ನಲ್ಲ, ಅಟ್ಲೀಸ್ಟ್ ನಾವು ಜಾಸ್ತಿ ಇಂಥದ್ರಲ್ಲಾದರೂ ಮಾಡಿ ತಿನ್ಸಿದ್ರೆ ತಿಂತಾರೆ, ಖಾರ ಕಮ್ಮಿ ಮಾಡಿ. ಇನ್ನು ವಡೆಗೂ ಕೂಡ ನಾನೆಲ್ಲ ನೆನೆಸಿಟ್ಟಿದ್ನಲ್ಲ, ಶುಂಠಿ, ಬೆಳ್ಳುಳ್ಳಿ, ಗುಂಟೂರು, ಬ್ಯಾಡಗಿ ಎಲ್ಲನೂ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೆ. ಅದಕ್ಕೆ ನಾನು ಸ್ವಲ್ಪ ಕಾಳು, ಒಂದು ಇಡೀ ಉಪ್ಪು ಮತ್ತು ಚಕ್ಕೆ ಲವಂಗ ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾನು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಮಕ್ಕಳಿಗೆ ಬಾಯಿಗೆ ಸಿಕ್ಬಿಟ್ರೆ ಖಂಡಿತ ಒಡೆ ತಿನ್ನಲ್ಲ. ಅದರಿಂದ ನಾನು ಹಸಿಮೆಣ್ಸಿನ್ಕಾಯಿ ಏನು ಹಾಕೋಕ್ಕೋಗಲ್ಲ, ಈ ಥರ ಒಣಮೆಣ್ಸಿನ್ಕಾಯಿನೇ ಹಾಕ್ಕೊತೀನಿ. ಒಡೆ ಹಿಟ್ಟು ನೋಡಿ ಈ ರೀತಿ ಬರಬೇಕು ಅಂದರೆ ಕಾಳು ನಮಗೆ ಸಿಗಬೇಕು, ತುಂಬ ಗ್ರೈಂಡಾಗೆ ನಾವು ರುಬ್ಕೊಬಾರ್ದು, ಒಂದು ಚೂರು ನೀರು ಕೂಡ ಹಾಕ್ಕೊಬಾರ್ದು. ನಾವು ನೆನೆಸಿಟ್ಟಿದ್ದನ್ನು ಸೋರಾಕೊಂಬಿಡ್ಬೇಕು ಒಂದು ಕಾಲು ಗಂಟೆ, ನಾವು ಗ್ರೈಂಡ್ ಮಾಡೋದು ಕಾಲು ಗಂಟೆ ಅನ್ನಂಗೆ. ಅದಕ್ಕೆ ನಾನು ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಸೋಡಾ ಹಾಕ್ಕೊಬೋದು, ನನಗಷ್ಟು ಸೋಡಾ ಎಲ್ಲ ಇಷ್ಟ ಆಗಲ್ಲ, ಏನಕ್ಕೆಂದರೆ ಎಣ್ಣೆನೂ ಕುಡಿಯುತ್ತೆ, ಎಣ್ಣೆ ಐಟಮ್ಸ್ ಅಷ್ಟು ಒಳ್ಳೆಯದೂ ಅಲ್ಲ. ಅದರಿಂದ ನಾನು ಸೋಡಾ ಏನು ಹಾಕಿಲ್ಲ.
ಇನ್ನು ಇದು ಟೇಸ್ಟ್ ಕೂಡ ಮಾಡಬಾರ್ದಲ್ವ, ಹೆಂಗಿರುತ್ತೋ ಏನೋ ಅನ್ನೋ ಭಯನೂ ಇರುತ್ತೆ, ಯಾವುದನ್ನು ಟೇಸ್ಟ್ ಮಾಡಲ್ವಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ವಡೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ಕಲಸಿಟ್ಟಾಯಿತು. ಪುಟ್ಟ ಪುಟ್ಟಕ್ಕೆ ತಟ್ಟಿ ತಟ್ಟಿ ವಡೆ ಕೂಡ ಹಾಕಿದ್ದಾಯಿತು. ಅದಾದಮೇಲೆ ಇನ್ನು ಎಡೆಗೆಲ್ಲ ಅತ್ತೆ ರೆಡಿ ಮಾಡ್ಕೊತಾಯಿದ್ರು. ಏನು ಅಡುಗೆ ಏನೋ ಬೇಗ ಮುಗಿಸ್ಬಿಡ್ಬೋದು. ಇನ್ನು ನಾಳೆಯಿಂದ ನಮಗೆ ನವರಾತ್ರಿ ಸ್ಟಾರ್ಟ್ ಆಗೋದ್ರಿಂದ ಅಲ್ಲಿಂದ ಕೆಲಸಗಳಿರುತ್ತೆ. ಬಟ್ ನನ್ನ ವೀಡಿಯೋಸು ಸ್ವಲ್ಪ ಲೇಟು ಬರೋದು. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much.